ಅಂದ್ರೆ ಸಹಿತ ನಮಗೇನು ಕಾಣಿಸ್ಕೊಂಡಿಲ್ಲ, ನಮಗೆ ಭಯನೇ ಇಲ್ಲ.
ಹಾಂ ಹಾಂ ಭಯನೇ ಇಲ್ಲ ತಾಯಿ ಇದ್ರೆ.
ಹ್ಞೂ, ಭಯನೇ ಇಲ್ಲ ಸರ್.
ಹಾಂ ಹಾಂ. ಅಮ್ಮ, ನೀವು ಎಲ್ಲಿಂದ ಬಂದ್ರಿ, ಇಲ್ಲಿ ವಾಸ ಇದ್ದೀರಾ?
ನಾವು ಬಳ್ಳಾರಿಂದ ಬಂದೀವಿ ಸರ್.
ಬಳ್ಳಾರಿಂದ ಕಬ್ಬು ಕಡೆಗೆ ಬರ್ತೀರಾ?
ಹಾಂ,
ಹಾಂ, ಏನು ವರ್ಷ ವರ್ಷ ಇಲ್ಲಿ ಬರ್ತೀರಾ ಅಥವಾ ಯಾವ ಥರ ಒಂದಿನ ಬರ್ತೀರಾ?
ವರ್ಷ ಬರ್ತೀವಿ ಸರ್, ಪ್ರತಿ ವರ್ಷ.
ವರ್ಷ ಪ್ರತಿ ವರ್ಷ ಬಂದರೆ ಎಲ್ಲಿ ಎಲ್ಲಿ ಉಳ್ಕೋತೀರಾ?
ಹಾಂ, ಅಲ್ಲ ಅಲ್ಲ ಅಲ್ಲ, ಅದ ಜಕ್ಕ ಪ್ರತಿ ವರ್ಷ ಅದ ಜಕ್ಕ.
ಎಲ್ಲಿ ಉಳ್ಕೋತೀರಾ? ಅದೇ ಜಾಗದಲ್ಲಿ ಉಳ್ಕೋತೀರಾ? ಹಾಂ ಹಾಂ ಹಾಂ.
ಹಾಂ,
ಆಮೇಲೆ ಇಲ್ಲಿ ಗುಂಡಮ್ಮ ತಾಯಿ ದೇವಸ್ಥಾನದ ವಿಚಾರವಾಗಿ ತಾವೊಂದು ಮಾತು ಹೇಳಿದ್ರು, ನಮ್ಗೆ ಇಲ್ಲಿ ಇರೋದಕ್ಕೆ ಭಯನೇ ಇಲ್ಲ, ನಾವು ಕಾಡಲ್ಲಿದ್ದರೂ ಕೂಡ ನಮ್ಗೆ ಯಾವ ಕಾಡು ಪ್ರಾಣಿ ಕಾಡು ಪ್ರಾಣಿ ಏನು ತೊಂದರೆ ಕೊಡ್ತಿಲ್ಲ.
ಹ್ಞೂ, ನಮಗೆ ಭಯನೇ ಇಲ್ಲ ಸರ್, ಏನು ತೊಂದ್ರೆ ಇಲ್ಲ ಸರ್. ಒಂದು ಒಂದು ಹಾವು ಒಂದು ಚೌಳು ಮೊದ್ಲು ಮಾಡಿ ನಮಗೆ ತೊಂದರೆ ಕೊಟ್ಟಿಲ್ಲ.
ಹಾಂ ಹಾಂ, ತಾಯಿ ಆಶೀರ್ವಾದದಿಂದ.
ಹಾಂ, ಆ ತಾಯಿ ಆಶೀರ್ವಾದದಿಂದ.
ಹಾಂ ಹಾಂ ಹಾಂ. ಒಟ್ಟು ಎಷ್ಟು ಕುಟುಂಬ ಇದ್ದೀರಮ್ಮ ಇಲ್ಲಿ?
ನಾವು ಒಂದು ಈಗ ಒಂದು ಹದಿನೈದು ಜನ ಇದೀವಿ ಸರ್.
ಹದಿನೈದು ಕುಟುಂಬ ಇದ್ದೀರಾ?
ಹ್ಞೂ, ಹದಿನೈದು.
ಹಾಂ ಹಾಂ ಹಾಂ. ಎಷ್ಟು ತಿಂಗಳಾಯ್ತು ನೀವು ಇಲ್ಲಿ ಬಂದು?
ಮೂರು ತಿಂಗಳು.
ಮೂರು ತಿಂಗಳಾಯಿತು.
ಹ್ಞೂ
ಅದೇನು ಇಲ್ಲಿ ಇಲ್ಲಿಗೆ ಬರೋ ಅಂಥದ್ದು ವಿಶೇಷ ಏನು? ತಾವು ನೋಡಿ ಇಲ್ಲಿ ಇಲ್ಲಿ ಇಲ್ಲಿಗೆ ಬಂದಿದ್ದೀರಾ, ಇಲ್ಲೇ ಡೇರೆ ಹಾಕಿದ್ದೀರಾ, ಎಲ್ಲ ಮಕ್ಕಳೆಲ್ಲ ಇದ್ದಾರೆ.
ಹ್ಞೂ, ಮಕ್ಕಳು ಎಲ್ಲಾರು ಅದಾರೆ ಅದೇ.
ಹಾಂ ಹಾಂ. ತಾಯಿ ಪೂಜೆಗೆ ಬರ್ತೀರಾ ಈ ದೇವಸ್ಥಾನಕ್ಕೆ?
ಹಾಂ, ಬರ್ತೀವಿ ಸರ್.
ಹಾಂ ಹಾಂ.
ಸ್ನಾನ ಮಾಡ್ಕೊಂಡಾಗ ವಾರದ ದಿನ ನಮಗೆ ಪುರ್ಸೊತ್ತಿರೋದಿಲ್ಲ ಸರ್.
ಹ್ಞೂ
ವಾರದ ದಿನ ಸ್ನಾನ ಮಾಡ್ಕೊಂಡು ಬಂದು ಕೈ ಮುಗಿತೀವಿ.
ಹ್ಞೂ. ಹಾಂ ಹಾಂ
ಮತ್ತು ಊಟ ಮಾಡಿದ್ರೆ ಪೂಜಾರಪ್ಪನವರು ಕರೀತಾರ, ಊಟ ಮಾಡಿ ಹೋಗ್ತೀವಿ.
ಹಾಂ. ಹ್ಞೂ ಹ್ಞೂ. ಓಕೆ.
ಹೆಣ್ಮಕ್ಳು ಗಂಡು ಮಕ್ಕಳೆಲ್ಲ ಬಂದು.
ಹಾಂ ಹಾಂ ಹಾಂ. ಏನು ಶಕ್ತಿ ಕಾಣ್ತು ತಾಯಿಯಲ್ಲಿ ನಿಮ್ಗೆ ಗೊತ್ತಿರೋ? ನಿಜ ಹೇಳಿ ನನಗೆ.
ನಮಗೆ ನಿಜ ಏನು ಶಕ್ತಿ ಅಂದ್ರೆ ಸ ಇದು ಸರ್, ನಮಗೇನು ಕಾಣಲ್ಲ. ಅಲ್ಲಿ ಕೊಬ್ಬು ಕಡಿಯಕ್ಕೆ ಹೋದ್ರೆ ಆ ಅಮ್ಮನ್ಗ ಧ್ಯಾನ ಮಾಡಿ ಕೈ ಮುಗ್ದು ಹೋದ್ರೆ ನಮಗೆ ಅಲ್ಲಿ ಕೊ ಅಂಥ ಕಷ್ಟದಾಗ ಏನು ಕಾಣಲ್ಲ.
ಹಾಂ, ಯಾವ ದೇವ್ರ ಹೆಸರು ಗೊತ್ತಾ ನಿಮಗೆ?
ಈ ಅಮ್ಮನ ಹೆಸ್ರು ಗುಂಡ್ಪಟ್ಲಮ್ಮ.
ಹಾಂ ಹಾಂ, ಗುಂಡ್ಪಟ್ಲಮ್ಮ. ಯಾಕೆಂದ್ರೆ ನಾನು ನೈಜತೆ ನಾನು ನಿಮ್ಮನ್ನು ಕೇಳ್ತಾ ಇರೋದಷ್ಟೇ.
ಹ್ಞೂ
ಹಾಗಾಗಿ ಎಲ್ಲ ಇಲ್ಲಿ ಬಂದು ಪೂಜೆ ಮಾಡಿಸ್ತೀರಿ, ಪ್ರಸಾದ ತಗೋತೀರಿ.
ಹ್ಞೂ, ತಗಂತೀವಿ ಸರ್.
ಹಾಂ ಹಾಂ. ಪ್ರತಿ ವರ್ಷನೂ ಇಲ್ಲೇ ಬಂದು ಡೇರೆ ಹಾಕ್ತೀರಾ?
ಹ್ಞೂ, ಪ್ರತಿ ವರ್ಷ ಇಲ್ಲೇ ಬಂದ.
ಹಾಂ, ಈ ಪಕ್ಕದ ಜಮೀನಲ್ಲಿ.
ಹಾಂ,
ಹಾಂ, ಏನೇ ನಿಮ್ಗೆ ಒಳ್ಳೇದಾಗಿದೆ ಅಮ್ಮ ಈ ತಾಯಿಯಿಂದ?
ಒಳ್ಳೇದಾಗೈತೆ ಸರ್. ನಾವು ಅನ್ಕಂದದ್ದು ಆಗೈತಿ.
ಹ್ಞೂ
ನಮಗೆ ಏನು ಹಿಂಗೆ ತ್ರಾಸು ಜಡ್ಡಿಲ್ಲ, ಏನಿಲ್ಲ, ಆರಾಮದಿ.
ಹ್ಞೂ. ಆರಾಮಾಗೆ ಒಳ್ಳೆ ಮನಶಾಂತಿಯಿಂದ ಆರಾಮಾಗಿದ್ದೀರಾ ನೀವು.
ಹಾಂ, ಮ ಆರಾಮದೀವಿ ಸರ್.
ಮತ್ತೆ ಯಾವ ಊರಿಂದ ಬಂದ್ರಿ ಅಮ್ಮ ಇಲ್ಲಿಗೆ?
ನಾವು ಹೊಸಪೇಟೆ ಸರ್, ಬಳ್ಳಾರಿ ಬಳ್ಳಾರಿ ಜಿಲ್ಲೆ, ಹೊಸಪೇಟೆ ತಾಲೂಕು.
ಹೊಸಪೇಟೆ. ಹಾಂ ಹಾಂ. ಹ್ಞೂ, ಅಲ್ಲಿಂದ ಬಂದಿದ್ದೀರಾ.
ಹ್ಞೂ
ಹಾಂ, ಪ್ರತಿ ವರ್ಷ ಈ ತಾಯಿನ.
ಹಾಂ,
ಹಾಂ, ಗೊತ್ತು, ವಿಜಯನಗರ ಜಿಲ್ಲೆ. ಹಾಂ ಹಾಂ. ಯಾಕೆಂದರೆ ಇವತ್ತು ನಾವು ಭಕ್ತಾದಿಗಳಿಗಿಂತ ಮುಖ್ಯವಾಗಿ ಹೊರಗಡೆಯಿಂದ ಬಂದಂಥವ್ರು, ಇಲ್ಲಿ ವಾಸ ಇರುವಂಥವ್ರು ತಾವು.
ಹಾಂ, ನಮಗೇನು ಭಯ ಇಲ್ಲ ಸರ್.
ಅದಕ್ಕಾಗಿ ತಾಯಿ.
ನಾವು ಮೂರು ಗಂಟೆಗೆ ಎದ್ದೇಳ್ತೀವಿ ಅಡುಗೆ ಮಾಡಾಕ.
ಹಾಂ, ಹೌದಾ?
ಹಾಂ, ನಮಗೇನು ಭಯ ಇಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ.
ಮತ್ತು ಗಂಡು ಮಕ್ಕಳೆಲ್ಲ ಒಂದು ಒಂದೊಂದು ಸಲ ಲೋಡಿಗೆ ಹೋಕಾರ.
ಹಾಂ ಹಾಂ
ನಮಗೇನು ಆ ಅಮ್ಮಂದು ಇದ್ರಲ್ಲಿಂದ ಏನು ನಮಗೆ ಭಯ ಇಲ್ಲ.
ಹಾಂ ಹಾಂ ಹಾಂ.
ಹ್ಞೂ
ಹಾಗಾಗಿ ಗುಂಡಮ್ಮನ ಮಾರಮ್ಮನ ದೇವಸ್ಥಾನ ಅಂತಂದರೆ ಭಾಳ ಖುಷಿಯಾದಂಥ ವಿಚಾರ.
ಹ್ಞೂ
ಇಲ್ಲಿ ತಾವು ಭಯ ಇಲ್ದೇ, ಕಾಡು ಪ್ರಾಣಿಗಳು ಬರಲ್ಲ, ಮುಖ್ಯವಾಗಿ ಏನೂ ಬರಲ್ಲ.
ಹಾಂ, ಏನು ಬರಲ್ಲ ಸರ್, ಏನು ಬರಲ್ಲ.
ಈಗ ಎಲ್ಲ ಕಡೆ ಚಿರತೆ ಓಡಾಡ್ತಿತ್ತು ಅಂತ ಕೇಳ್ಪಟ್ವಿ, ಆಗೇನ ಸಮಸ್ಯೆನ ಆಯ್ತಾ ನಿಮಗೆ?
ಹ್ಞೂ, ಏ ಒಂದು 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 ವರ್ಷ ಹಂಗೆ ಸಮಸ್ಯೆ ಆಗಿಲ್ಲ ಸರ್, ಹಾಗೇ ಇಲ್ಲ
ಒಂದು ಹಾಗೇ ಇಲ್ಲ. ಎಷ್ಟು ವರ್ಷದಿಂದ ಈ ಗ್ರಾಮಕ್ಕೆ ಬರ್ತಾ ಇರೀ ನೀವು?
ಸರ್. ಈಗಲೇ ಅವರು ಒಂದು ಒಂದು ಆರು ವರ್ಷ ಬರಕಚ್ಚಾರ ಸರ್. ನಾವು ಈ ವರ್ಷ ಬಂದೀವಿ, ಇನ್ನಿರೋರು ಒಂದು ಆರು ವರ್ಷ ಆರು ವರ್ಷದಿಂದ ಬರಕಚ್ಚಾರ.
ಹಾಂ ಹಾಂ. ಹೌದಾ?
ಹ್ಞೂ, ಹಾಂ, ಈ ವರ್ಷ ಒಂದು ಆರು ವರ್ಷದಿಂದ ಇಲ್ಲೇ ಹಾಕ್ತಾರೆ ಸರ್ ಅವರು.
ನೀವು ಮಾತ್ರ ಈ ವರ್ಷ ಬಂದಿದ್ದೀರಾ, ನಿಮ್ಮ ಜೊತೆಗೂಡವ್ರು ಬಂದಿರೋರು ಆರು ವರ್ಷದಿಂದ ಇದ್ದಾರೆ. ಹ್ಞೂ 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 ಹ್ಞೂ.
ಹಾಂ ಹ್ಞೂ ಹಾಂ ಹಾಂ,
ಹಾಗಾಗಿ ತಾಯಿ ಬಗ್ಗೆ ಭಾಳ ನಂಬಿಕೆ ಇದೆ ನಿಮಗೆ. ಹಾಂ ಹಾಂ.
ಬರ್ರಿ ಕೂತ್ಕೊಂಬೋದು.